Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿಗಳಿಂದ ಏನು ಒಂದು ಸಂದೇಶ ಇದೆ ಅಂತ ಹೇಳಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ವಿಡಿಯೋನ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲಾ ವಿಡಿಯೋಗಳ ಟಾಪಿಕ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ಓಕೆನಾ? ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನ್ಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಮತ್ತೆ ರಾಯರಿಗೂ ಕೂಡ ನೆನಪಿಸ್ಕೊಂಡು ಪ್ರೇ ಮಾಡ್ಕೊಂಡು ನಿಮಗೆ ಏನೊಂದು ಮೆಸೇಜ್ ಬರ್ತಾ ಇದೆ ಅಂತ ಹೇಳಿ ನೋಡಿ. ಇವತ್ತು ನಾನು ಐದ್ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕೋ ಅಂತ ಪ್ರಯತ್ನನ ಮಾಡ್ತೀನಿ. ಓಕೆನಾ? ಸೊ ಬನ್ನಿ, ತಡ ಮಾಡದೆ ನಮಗೆ ಇವತ್ತು ರಾಯರ್ ಕಡೆಯಿಂದ ಏನೊಂದು ಸಂದೇಶ ಇದೆ ಅಂತ ಹೇಳಿ ನೋಡೋಣ. ಸೊ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಹ್ಯಾಂಗ್ ಮ್ಯಾನ್ ಬಂದಿದೆ. ಓಕೆ, ಹ್ಯಾಂಗ್ ಮ್ಯಾನ್ ಬಂದ್ಬಿಟ್ಟು ನಿಮಗೆ ಯಾವುದೋ ಒಂದು ವಿಷಯಕ್ಕೆ ನಿಮ್ಮ ಕೈಯಲ್ಲಿ ಅಥವಾ ನಿಮ್ಮ ಸದ್ಯದ ಪರಿಸ್ಥಿತಿಲಿ ಯಾವ್ದಾದ್ರು ಒಂದು ವಿಚಾರನ ನೀವು ಇಟ್ಕೊಂಡು ಅದ್ರ ಸುತ್ತನೇ ಸುತ್ತುತ್ತಾ ಇದ್ರೆ, ಅಥವಾ ಅದನ್ನ ಅದು ನಿಮಗೆ ತುಂಬಾ ಕಷ್ಟ ಆಗಿ ಅದನ್ನ ಬಿಡಕ್ಕೆ ಆಗ್ದೇನೆ ಒದ್ದಾಡ್ತಾ ಇದ್ದು ಅದ್ರ ಸುತ್ತಾನೆ ಸುತ್ತಿ ಅಥವಾ ತುಂಬಾನೇ ಹಿಂಸೆ ಮಾಡ್ಕೊಳ್ತಾ ಇದ್ರೆ ದಯವಿಟ್ಟು ಆ ವಿಷಯನ ಬಿಟ್ಬಿಡಿ ಅಂತ ಹೇಳಿ ರಾಯರ್ ಕಡೆಯಿಂದ ಒಂದು ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ ಬರ್ತಾ ಇದೆ. ವೆದರ್ that is work ಆಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ಪರ್ಸನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಅದ್ರಲ್ಲಿ ಸಿಕ್ಕಾಕೊಂಡು ಏನಾದ್ರೂ ಸ್ಟ್ರಗಲ್ ಮಾಡ್ತಾ ಇದ್ರೆ, ಹೊರಗಡೆ ಬರೋದಕ್ಕೆ ಕಷ್ಟ ಪಡ್ತಾ ಇದ್ರೆ ದಯವಿಟ್ಟು ಅದನ್ನ let go ಮಾಡಿ ಅಂತ ಹೇಳಿ ಒಂದು ತುಂಬಾನೇ ಸ್ಟ್ರಾಂಗ್ ಆಗಿರೋ ಮೊದಲನೇ ಮೆಸೇಜ್ ನಮಗೆ ಸಿಕ್ಕಿದೆ. ಸೊ ಮೇ ಬಿ ಇಲ್ಲಿ ತುಂಬಾ ಜನಗಳು ಯಾವುದೋ ಒಂದು ವಿಚಾರದ ಸಲುವಾಗಿ ತುಂಬಾನೇ ಕಷ್ಟ ಪಡ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾನೇ ತುಂಬಾ ಹಿಂಸೆ ಮಾಡ್ಕೊಳ್ತಾ ಇರೋದು ಅಥವಾ ಆಗ್ತಾನೆ ಇಲ್ಲ, ಬಿಡೋಕ್ಕೂ ಆಗ್ತಿಲ್ಲ, ಇಟ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಆ ತರ ಒಂದು ಪರಿಸ್ಥಿತಿಲಿ ನೀವು ಸಿಗಾಕೊಂಡಿರೋದು ನನ್ಗೆ ಇಲ್ಲಿ ಕಾಣಿಸ್ತಾ ಇದೆ ಅಥವಾ ಫೀಲ್ ಆಗ್ತಾ ಇದೆ. ಆ ನಿಮಗೆ ಆಕ್ಚುಲಿ ಹಾ ಸರೆಂಡರ್ ಆಗಿ ಒಟ್ನಲ್ಲಿ let go ಮಾಡೋದ್ರಿಂದ ನಿಮ್ಮ ಒಂದು ಥಿಂಗ್ ಇಲ್ಲಿ ಏನು ಒಂದು ನಿಮ್ಮ ಪರಿಸ್ಥಿತಿ ಫ್ರೀ ಆಗುವಂತದ್ದು ಕಾಣಿಸ್ತಾ ಇದೆ ಅಥವಾ ನಿಮ್ಮ ಮನಸ್ಥಿತಿ ಸ್ವಲ್ಪ ಹಗುರ ಆಗುವಂತದ್ದು ಕಾಣಿಸ್ತಾ ಇದೆ. ದಯವಿಟ್ಟು let go ಮಾಡಿ. ಅಥವಾ ನೀವು ದೇವರಿಗೂ ಕೂಡ ಸರೆಂಡರ್ ಆಗ್ಬೋದು ಅಥವಾ ಯೂನಿವರ್ಸ್ಗೂ ಕೂಡ ಬಿಟ್ಕೊಡ್ಬೋದು. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನನ್ಗೆ ತುಂಬಾನೇ ಕಷ್ಟ ಆಗ್ತಾ ಇದೆ, ತುಂಬಾ ರಿಸ್ಟ್ರಿಕ್ಟೆಡ್ ಆಗಿದ್ದೀನಿ, ತುಂಬಾ ಸ್ಟಕ್ ಆಗ್ಬಿಟ್ಟಿದ್ದೀನಿ, ಒಂಥರ ಸಸ್ಪೆಂಡ್ ಎನರ್ಜಿ ತೋರಿಸ್ತಾ ಇದೆ ನಂಗಿಲ್ಲಿ. ಸೊ ಆ ತರ ಏನಾದ್ರೂ ನಿಮಗೆ ಫೀಲ್ ಆಯ್ತು, you are not happy, something is not happening ಅಂತ ಅನ್ನಿಸ್ತಾ ಇದ್ರೆ, whether it is things, job ಅಥವಾ ರಿಲೇಶನ್ಶಿಪ್ ಏನಾದ್ರೂ ಆಗಿರ್ಬೋದು, just surrender or let it go ಅಂತ ಹೇಳ್ತಾ ಇದ್ದಾರೆ. Unless you don't let it go, then the suffering will not go. In case ಏನಾದ್ರೂ ನೀವು let go ಮಾಡಿಲ್ಲ ಅಂದ್ರೆ ಕಂಟಿನ್ಯೂಸ್ ಆಗಿ ನಿಮ್ದು ಸಫರಿಂಗ್ ಅನ್ನೋದು ಇದ್ದೇ ಇರತ್ತೆ. ಒಂದು ನೀವು ಸರೆಂಡರ್ ಆಗ್ಬೋದು, ಇಲ್ಲ ಅಂದ್ರೆ ನೀವು ಅದನ್ನ let go ಮಾಡೋದು ಒಳ್ಳೇದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ತುಂಬಾ ಪ್ರಾಕ್ಟಿಕಲ್ ಆಗಿ ನೀವು ಈ ವಿಷಯನ ಸ್ವಲ್ಪ ಲಾಜಿಕ್ ಆಗಿ ಥಿಂಕ್ ಮಾಡಿ ಫಿಗರ್ ಔಟ್ ಮಾಡೋ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಕೆಲವೊಂದು ನಿಮ್ಮ ಬಿಹೇವಿಯರ್ ಕೂಡ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲಿ ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ. ಮೇ ಬಿ ಕೆಲವೊಂದು ನಿಮ್ ಕಡೆಯಿಂದ ಆಗಿರುವಂತ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಸಫರಿಂಗ್ ಆಗ್ತಿರ್ಬೋದು. So may be behaviour change ಮಾಡ್ಕೊಂಡ್ರೆ ಅಥವಾ ಕೆಲವೊಂದು ಆಟಿಟ್ಯೂಡ್ ಚೇಂಜ್ ಮಾಡ್ಕೊಂಡ್ರು ಕೂಡ ಇಲ್ಲಿ ಬಹಳಷ್ಟು ಬದಲಾವಣೆಗಳು ಕಾಣ್ತಾ ಇದೆ. ಗಿವ್ ಅಪ್ ಮಾಡಿ ಅಥವಾ ಪರ್ಸನಲ್ ಸ್ಟಫ್ ಲೈಕ್ ಯುನೋ ಯಾರಿಗಾದ್ರೂ ಹೆಲ್ಪ್ ಆಗತ್ತೆ ಅಂತ ಹೇಳಿದ್ರೆ ಅದನ್ನ ಬಿಟ್ಕೊಟ್ಬಿಡಿ ಅಂತ ಕೂಡ ಬರ್ತಾ ಇದೆ ಇಲ್ಲಿ. ಸುಮ್ನೆ ಇಟ್ಕೊಂಡು ಅವ್ರಿಗೂ ಅಲ್ಲ ನಿಮ್ಗೂ ಅಲ್ಲ ಆ ತರ ಸಫರ್ ಮಾಡೋದಕ್ಕಿಂತ ಯಾರಿಗೂ ಒಬ್ರಿಗೆ ಹೆಲ್ಪ್ ಆಗತ್ತೆ ಅಂದ್ರೆ ದಯವಿಟ್ಟು ಅದನ್ನ ಬಿಟ್ಕೊಡಿ, ಆರಾಮಾಗಿರಿ, ನಿಮ್ಮ ಸೋಲ್ನ ಸೋಲ್ನ ಲೈಟ್ ಮಾಡ್ಕೊಳ್ಳಿ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಬರ್ತಾ ಇದೆ. Stop holding the things, stop holding the things ಅಂತ ಬರ್ತಾ ಇದೆ. ಪೀಪಲ್ನ ಜಾಸ್ತಿ ಪ್ಲೀಸ್ ಮಾಡಕ್ ಹೋಗ್ಬೇಡಿ, ಎಲ್ಲರ ಹತ್ರ ಪ್ಲೀಸ್ ಪ್ಲೀಸ್ ಸಾರಿ ಸಾರಿ ದಯವಿಟ್ಟು ಕ್ಷಮಿಸಿ ಆ ತರ ಎಲ್ಲ ಕೇಳಕ್ ಹೋಗ್ಬೇಡಿ. ನಿಮ್ ತಪ್ಪಿಲ್ಲ ಅಂದ್ರೆ ಯಾರಿಗೂ ಪ್ಲೀಸ್ ಅಥವಾ ಲೈಕ್ ಏನೋ ಬೆಗ್ ಮಾಡುವಂತ ಅವಶ್ಯಕತೆ ಇಲ್ಲ. ಆ ಜಾಸ್ತಿ ಬೌಂಡ್ರೀಸ್ಗಳನ್ನು ಹೇಳ್ಕೊಳಕ್ ಹೋಗ್ಬೇಡಿ. ನಿಮ್ಮ ಜೊತೆ ಯಾರಾದ್ರೂ ಚೆನ್ನಾಗ್ ಮಾತಾಡ್ತಾರೆ ಅಂದ್ರೆ ಅವ್ರ ಅವ್ರ ಜೊತೆ ಚೆನ್ನಾಗ್ ಮಾತಾಡಿ. ನಿಮ್ ಜೊತೆ ಯಾರೆಲ್ಲ ಲೈಕ್ ಯುನೋ ಅನ್ಫೇರ್ ಆಗಿ ನಡ್ಕೊಳ್ತಾರೆ ಅಂದ್ರೆ ಅವರಿಗೆ ನೀವು ಬೌಂಡ್ರಿನ ಹೇಳ್ಕೋಬಹುದು. ಆ ಕೆಲವೊಂದು ವಿಷಯಗಳು ಡಿಲೇ ಆಗುವಂತದ್ದು ಕಾಣಿಸ್ತಾ ಇದೆ. ಓಕೆ, ನೋಡೋಣ. ನೀವು ಸರೆಂಡರ್ ಆಗಿ ಅಥವಾ let go ಮಾಡಿ ಒಂದಷ್ಟು ಆಟಿಟ್ಯೂಡ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋದು ಅಥವಾ ಕೆಲವೊಂದು ಬಿಹೇವಿಯರ್ಸ್ನೆಲ್ಲ ಚೇಂಜ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಇಲ್ಲಿ ನಿಮಗೆ ಒಂದು ಆ ಯಾವ್ದೋ ಒಂದು ಪಾಸಿಟಿವ್ ಚೇಂಜಸ್ ಆಗೋದು ಕಾಣಿಸ್ತಾ ಇದೆ. ಒಂದು ಸ್ಪಿರಿಚುಲಿ ನೀವು ಸ್ವಲ್ಪ ಸೀಕ್ರೆಟಿವ್ ಪರ್ಸನ್ ಆಗ್ಬೇಕು. ಆ ಸ್ವಲ್ಪ ದೇವರಿಗೆ ಸೀಕ್ರೆಟ್ ಆಗಿ ನೀವು ವರ್ಷಿಪ್ ಮಾಡುವಂಥದ್ದು ಅಥವಾ ಇನ್ನು ಡೀಪರ್ ಕನೆಕ್ಷನ್ ನಿಮ್ಮ ಒಳಗಡೆ ಹೊಂದ್ ಹೊಂದುವಂತ ಅವಶ್ಯಕತೆ ಇಲ್ಲಿ ತುಂಬಾ ಜಾಸ್ತಿ ಇದೆ ಅಂತ ಹೇಳಿ ನನಗೆ ಕಾಣಿಸ್ತಾ ಇದೆ. ಓಕೆನಾ? ಸೊ ನೋಡೋಣ ನೆಕ್ಸ್ಟ್ ಕಾರ್ಡ್ ಏನು ಅಂತ ಹೇಳಿ. Next card ten of wands ಬಂದಿದೆ. Until unless you don't let go, ನೀವು ಇದನ್ನ ಬಿಟ್ಕೊಡೋದು ಅಥವಾ ಸರೆಂಡರ್ ಆಗದೆ ಇರುವಂತದ್ದು ಅಥವಾ ಯುನೋ ಲೈಕ್ ಯುನೋ ಹಿಡ್ದಿಟ್ಕೊಳ್ಳೋ ಅಂತ ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಈ ತರ ಪರಿಸ್ಥಿತಿ ಬರ್ಬೋದು. ಬರ್ಡನ್ ಆಗತ್ತೆ, ತುಂಬಾನೇ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸು ನಿಮ್ ಮೇಲೆ ಬರ್ಬೋದು, ಅಥವಾ ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಒಂದಕ್ಕಿಂತ ಜಾಸ್ತಿ ನಾನೇ ಮಾಡ್ತೀನಿ ಅಂತ ಸುಮ್ನೆ ಸುಮ್ನೆ ನಿಮ್ಮ ಮೇಲೆನೆ ನೀವು ಎಲ್ಲ ಒಂದು ಬ್ಲೇಮ್ನು ಹೇಳ್ಕೊಂಡಂಗಾಗತ್ತೆ. ಈ ಕಡೆ ಅದನ್ನು ಮಾಡಕ್ಕಾಗಲ್ಲ, ಆ ಇದನ್ನು ಮಾಡಕ್ಕಾಗದೆ ಸ್ಟ್ರಗಲ್ ಆಗ್ತೀರಾ, ಎನರ್ಜಿ ಡ್ರೈ ಆಗತ್ತೆ, ಬರ್ಡನ್ ಆಗ್ತೀರಾ, ಟೂ ಮಚ್ ಕ್ಯಾರಿ ಮಾಡ್ತೀರಾ, ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ನ ಹೋಲ್ಡ್ ಮಾಡ್ಬೇಕಾಗತ್ತೆ. ಅದನ್ನ ನಿಭಾಯಿಸೋದಕ್ಕೋಸ್ಕರ ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ.
ಓಕೆನಾ? And it's like it is okay. ನೀವು ಸ್ಟಾಪ್ ಸ್ಟಾಪ್ ಮಾಡೋ ಅಂಥದ್ದು ಅಥವಾ it's okay no ಅಂತ ಹೇಳೋದ್ರಲ್ಲೂ ಏನು ಪ್ರಾಬ್ಲಮ್ ಇಲ್ಲ. It is okay to say no or stop ಅಂತ ಹೇಳಿ ಒಂದು ಸ್ಟ್ರಾಂಗ್ ಆಗಿರೋ ಮೆಸೇಜ್ ಬರ್ತಾ ಇದೆ. ಇನ್ನೊಂದು ಎರಡನೇ ಮೆಸೇಜ್, ಫಸ್ಟ್ನೇದು let go, it is okay to say no or stop ಅನ್ನೋದು ಎರಡನೇ message. Nobody is forcing you, ಯಾರು ನಿಮ್ಮನ್ನ ಫೋರ್ಸ್ ಮಾಡ್ತಾ ಇಲ್ಲ, ಓಕೆನಾ? ನೀವೇ ನಿಮ್ಮ ಮೇಲೆ ಎಲ್ಲಾ ರೆಸ್ಪಾನ್ಸಿಬಿಲಿಟೀಸ್ ನ ಎಳ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿ ಥಿಂಗ್ಸ್ ನ ಮಾಡೋದಕ್ಕೆ ಹೋಗ್ಬೇಡಿ. ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗ್ಬೋದು. ಒಂದ್ ಮಾಡಕ್ ಹತ್ತು ಮಾಡ್ತೀನಿ ಅಂತ ಹೋಗಿ ಯಾವ್ದು ಒಂದನ್ನು ನೀಟಾಗಿ ಮಾಡದೇ ಇರೋ ತರ ಆಗ್ಬಿಡತ್ತೆ, ಓಕೆನಾ? ಯಾವ್ದೋ ಒಂದು like you know you know energy dry ಆಗ್ತಿರೋದು ಕಾಣಿಸ್ತಾ ಇದೆ. ಇದು ಜಸ್ಟ್ ಸಿಚುವೇಶನಲ್ ಕಾರ್ಡ್, ಓಕೆ? ಈ ಇವಾಗಿನ ಸದ್ಯದ ಪರಿಸ್ಥಿತಿ ಈ ತರ ಇದೆ. ಸೊ ರಾಯರ್ ಕಡೆಯಿಂದ ಬರ್ತಿರೋ ಮೆಸೇಜು, ದಯವಿಟ್ಟು ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ನ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕೆಲವೊಂದು ರಿಲೇಶನ್ಶಿಪ್ ಅಲ್ಲೂ ಕೂಡ ಇಲ್ಲಿ ತುಂಬಾನೇ ಏನು ಸ್ವಾದ ಇಲ್ಲದೆ ಇರುವಂತದ್ದು, ಏನೋ ಒಂದು ಡ್ರೈ ಎನರ್ಜಿ ಅಥವಾ ಕ್ವೈಟ್ ಡ್ರೈ, ಮತ್ತೆ ನಿಮ್ಮ ಪರ್ಸನ್ ನಿಮಗೆ ಟೈಮ್ ಕೊಡದೆ ಇರುವಂತದ್ದು, ತುಂಬಾನೇ ಜಾಸ್ತಿ ನಿಮ್ಮ ಮೇಲೆ ಒಂದಕ್ಕಿಂತ ಜಾಸ್ತಿ ಬ್ಲೇಮ್ ಹಾಕುವಂಥದ್ದು, ಜಗಳಗಳು, ಮನಸ್ತಾಪಗಳು ಇದೆಲ್ಲ ಬರುವಂತ ಚಾನ್ಸಸ್ ಇದೆ. ಸೊ it is okay, ಓಕೆನಾ? ಸ್ವಲ್ಪ ಬ್ರೇಕ್ ತಗೊಳ್ಳಿ. ನನ್ ಕೈಲಿ ಮಾಡಕ್ ಆಗ್ತಿಲ್ಲ, ನನ್ ಕೈಲಿ ಇಷ್ಟೇ ಮಾಡಕ್ ಆಗ್ತಾ ಇರೋದು, ಆ ತರ ಹೇಳೋದ್ರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳಿ ನನಗೆ ಇಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ತ್ರೀ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಇಲ್ಲಿ ಟೀಮ್ ವರ್ಕ್ ನ ತೋರಿಸ್ತಾ ಇದೆ. ದಯವಿಟ್ಟು ಯಾರ ಜೊತೆನಾದ್ರೂ ಕೊಲಾಬ್ ಆಗಿ ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಥವಾ ನೀವು ಒಬ್ರೇ ಮಾಡೋದಕ್ಕಿಂತ ಆಕ್ಚುಲಿ ಯಾರ್ದಾದ್ರೂ ಸಹಾಯ ಪಡ್ಕೊಳ್ಳೋದು ಅಥವಾ ಯಾರ ಜೊತೆನಾದ್ರೂ ಸೇರಿ ಕೆಲಸ ಮಾಡುವಂತ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಮೇ ಬಿ ನೀವು ಅದ್ರಲ್ಲಿ ತುಂಬಾನೇ ಆ, ಚೆನ್ನಾಗಿ ಪರಿಣಿತರು ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಟೀಮ್ ವರ್ಕ್ ಮಾಡೋದಾದ್ರೆ ನಿಮ್ ಜೊತೆ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಅನ್ಸುತ್ತೆ. ಮೋಸ್ಟ್ಲಿ ನೀವು ಬೇಗನೆ ಮಿಂಗಲ್ ಆಗ್ತೀರಾ ಅಂತ ಅನ್ಸುತ್ತೆ. ಟೀಮ್ ಜೊತೆ ವರ್ಕ್ ಮಾಡೋದು ನಿಮಗೇನು ಅಷ್ಟು ಕಷ್ಟ ಆಗಲ್ಲ. ಮೇ ಬಿ ಇಲ್ಲಿ ಒಬ್ರೇ ಮಾಡೋದಕ್ಕಿಂತ ಮೂರ್ ನಾಲ್ಕು ಜನ ಅಥವಾ ಕೊಲಾಬ್ ಮಾಡಿ ಮಾಡುವಂಥದ್ದು, ಟೀಮ್ ಜೊತೆ ವರ್ಕ್ ಮಾಡೋದ್ರಿಂದ ನಿಮಗೆ ಜಾಸ್ತಿ ಯಶಸ್ಸು ಸಿಗುವಂಥದ್ದು ಕಾಣಿಸ್ತಾ ಇದೆ. ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಥವಾ ಸ್ವಲ್ಪ ಜನಗಳ ಜೊತೆ ಒಳ್ಳೆ ರಿಲೇಶನ್ಶಿಪ್ ನ ಆ, ಬೆಳೆಸ್ಕೊಂಡು ಹೋಗೋದ್ರಿಂದ ಇಲ್ಲಿ ನಿಮಗೆ ಎಷ್ಟೊಂದು ವಿಷಯಗಳ ಸಹಾಯ ಸಿಗ್ತಾ ಇರೋದು ಅಥವಾ ಎಷ್ಟೊಂದು ಪರ್ಸನ್ಗಳು ನಿಮ್ಮ ಸಹಾಯಕ್ಕೆ ನಿಂತ್ಕೊಳ್ಳೋ ಅಂಥದ್ದು ಕೂಡ ಆಗತ್ತೆ. ಮೇ ಬಿ ನಿಮ್ಮ ಪರ್ಸನ್ ಸಹಾಯ ಕೂಡ ಪಡ್ಕೋಬಹುದು ಅಥವಾ ನೀವು ಕಂಪನಿ ಅಥವಾ ಎಲ್ಲ ಎಲ್ಲಾದ್ರೂ ಬೇರೆ ಕಡೆ ವರ್ಕ್ ಮಾಡ್ತಿದ್ರೆ ದಯವಿಟ್ಟು ಟೀಮ್ ಜೊತೆ ಚೆನ್ನಾಗಿರಿ, ಟೀಮ್ ಜೊತೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ. ಟೀಮ್ ನ ಜೊತೆ ನಿಮ್ಮ ಬಾಂಧವ್ಯ ಅಥವಾ ಸಾಮರಸ್ಯ ಏನಿರುತ್ತೆ ಅದನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ. ಅದರಿಂದ ನಿಮ್ಗೆ ತುಂಬಾ ಒಳ್ಳೇದಾಗಂತದ್ದಿದೆ. ತುಂಬಾನೇ ನೀವು ಚೆನ್ನಾಗಿದ್ದೀರಾ, ನಿಮಗೆ ಗೊತ್ತಿದೆ, ಆ ಸ್ಕಿಲ್ಸ್ ಆಲ್ರೆಡಿ ಗೊತ್ತಿದೆ, ಜಸ್ಟ್ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ಆಯ್ತು, ಓಕೆನಾ? ರೆಸ್ಪಾನ್ಸಿಬಿಲಿಟಿ ಮೈ ಮೇಲೆ ಎಳ್ಕೊಂಬೇಡಿ, ಟೀಮ್ ವರ್ಕ್ ನ ಮಾಡಿ. ವಾವ್, ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ಗೈಸ್, ಯಾವುದೋ ಒಂದು ವಿಚಾರವಾಗಿ ನೀವು ತುಂಬಾನೇ ವೇಟ್ ಮಾಡ್ತಿರ್ಬೋದು, ಇನ್ನೇನು ಆಗೇ ಬಿಡುತ್ತೆ, ಏ, ಇವತ್ತಾಗತ್ತೆ, ನಾಳೆ ಆಗತ್ತೆ, ಇವತ್ತೇ ಆಗೋಯ್ತು ಅನ್ನೋ ತರ ತುಂಬಾ ಫೋಕಸ್ಡ್ ಆಗಿ ನಿಮ್ಮ ಗೋಲ್ ಬಗ್ಗೆ ಅಥವಾ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಅಥವಾ ಯಾವ್ದೋ ಒಂದು ವಿಚಾರದ ಸಲುವಾಗಿ ತುಂಬಾನೇ ಜಾಸ್ತಿ ಥಿಂಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ಜನ ಮತ್ತೆ ದುಡ್ಡು ಯಾವಾಗ ಬರುತ್ತೆ ಅಂತ ಕೂಡ ಕಾಯ್ತಾ ಇರ್ಬೋದು. ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ. ಇನ್ನೇನು ನಿಮಗೆ ರಿಸಲ್ಟ್ ಬರುವಂತದ್ದು ಆ, ಹತ್ರದಲ್ಲೇ ಇದೆ ಅಂತ ಕಾಣಿಸ್ತಾ ಇದೆ. Don't stop. Break ನ ಜಾಸ್ತಿ ಅಥವಾ ಯಾವ್ದಾದ್ರು ಒಂದು ವಿಚಾರವಾಗಿ ನೀವು ತುಂಬಾ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇದ್ರೆ ಆ ಒಂದು ಬ್ರೇ ಅಲ್ಲಿ ಬ್ರೇಕ್ ತಗೊಂಡ್ಬೇಡಿ, ಆ ವಿಚಾರನ ಕಂಟಿನ್ಯೂ ಮಾಡಿ, because ಅದು ಆ ಕೆಲಸ ಆಗುವಂತದ್ದು ಕಾಣಿಸ್ತಾ ಇದೆ. ಮೇ ಬಿ ನೀವು ತುಂಬಾ ಫೋಕಸ್ಡ್ ಆಗಿ ಯೋಚನೆ ಮಾಡ್ತಿದ್ದೀರಾ ಅನ್ಸತ್ತೆ. ಪಾರ್ಟಿ ಮಾಡದೆ, ಏನು ಮಾಡ್ದೇನೆ, ಸೆಲೆಬ್ರೇಷನ್ ಏನಕ್ಕೂ ಭಾಗಿಯಾಗದೆ ಆ ವಿಚಾರವಾಗಿ ತುಂಬಾ ವರ್ಕ್ ಮಾಡ್ತಿರೋದು, ತುಂಬಾ ಥಿಂಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. I think you are almost there. ಇನ್ನೇನ್ ರೀಚ್ ಆಗುವಂತ ಟೈಮು ಬಂದಿದೆ ಅಂತ ಅನ್ಸುತ್ತೆ. ಹೋಪ್ಸ್ ನ ಕಳ್ಕೋಬೇಡಿ. ನೀವೇನ್ ಟ್ರೈ ಮಾಡ್ತಿದ್ದೀರಾ ಅದನ್ನ ಸ್ವಲ್ಪ ಸ್ವಲ್ಪ ಪರಿಶ್ರಮ ಪಟ್ಟು ಟ್ರೈ ಮಾಡೋದ್ರಿಂದ ಆ ವಿಷಯಗಳು ನಿಮ್ಗೆ ಸಿಗುವಂತದ್ದು ಆಗ್ತಾ ಇದೆ. ಅಂಡ್ ಯಾವುದೇ ಲಾಸಸ್ ಕಾಣಿಸ್ತಾ ಇಲ್ಲ. Hard work will pay off ಅನ್ನೋದು ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ ರಾಯರು. ತುಂಬಾ ಫೋಕಸ್ಡ್ ಆಗಿದ್ದೀರಾ, ಇನ್ನೇನು ಅಲ್ಲೇ ಇದ್ದೀರಾ ಅಂತಾನೆ ಅನ್ಕೊಳ್ಳಿ. Keep doing the work until you get the success, don't stop ಅನ್ನೋ ಮೆಸೇಜು ಫೋರ್ತ್ ಕಾರ್ಡ್ ಅಲ್ಲಿ ಬರ್ತಾ ಇದೆ. ಅಂಡ್ ನಿಮ್ಮ ನಂಬಿಕೆನೇ ನಿಮ್ಗೆ ಒಂದು ಶಕ್ತಿ, ಓಕೆನಾ? ಸೊ ಕೀಪ್ ಆನ್ ವರ್ಕಿಂಗ್ ಅನ್ನೋದು ಕಾಣಿಸ್ತಾ ಇದೆ. ಗ್ರೋತ್ ಅಂತೂ ಬರ್ತಾ ಇದೆ. ಡೆಫಿನೆಟ್ಲಿ ಒಂದು positive card. Seven of Pentacles ಯಾರಾದ್ರೂ ಕ್ಲೈಮ್ ಮಾಡೋದಿದ್ರೆ ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ. ಇದೊಂದು ಪಾಸಿಟಿವ್ ಕಾರ್ಡ್ಸ್. ವಾ, very nice. Last card Ace of Wands ಬಂದಿದೆ. ಡೆಫಿನೆಟ್ಲಿ ಇದೊಂದು ವೆರಿ ಬಿಗ್ ಎಸ್ ಅನ್ನೋದು ಬರ್ತಾ ಇದೆ. ತುಂಬಾನೇ ದೊಡ್ಡ ಚೇಂಜಸ್ ಬರ್ತಾ ಇದೆ. ಒಳ್ಳೆ ನ್ಯೂ ಬಿಗಿನಿಂಗ್ ಕೂಡ ಬರ್ತಾ ಇದೆ, ಓಕೆನಾ? ಯಾರಾದ್ರೂ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ <coughs> ಡೆಫಿನೆಟ್ಲಿ ಪಾಸಿಬಿಲಿಟೀಸ್, ನ್ಯೂ ಬಿಗಿನಿಂಗ್. ಹೊಸ ಜಾಬ್ ಏನಾದ್ರೂ ಟ್ರೈ ಮಾಡ್ತಿದ್ರೆ it's a big big yes guys, it's a big yes, ಓಕೆನಾ? ಜಾಬ್ ಯಾರಾದ್ರೂ ಟ್ರೈ ಮಾಡ್ತಿದ್ದೀರಾ, ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀರಾ, ತುಂಬಾ ಫೋಕಸ್ಡ್ ಆಗಿ ಜಾಬ್ಗೆ ಏನಾದ್ರೂ ವೆಯ್ಟ್ ಮಾಡ್ತಿದ್ದೀರಾ ಅಥವಾ ಏನಾಗುತ್ತೆ, ಉತ್ತರ ಏನ್ ಬರುತ್ತೆ ಏನ್ ಬರುತ್ತೆ ಅಂತ ಹುಡುಕ್ತಾ ಇದ್ರೆ it's definitely big S ಅನ್ನೋದು ಇಲ್ಲಿ ರಾಯರು ತೋರಿಸ್ತಾ ಇದ್ದಾರೆ. ತುಂಬಾನೇ ನ್ಯೂ ಬಿಗಿನಿಂಗ್ಸ್ ಇದೆ, ತುಂಬಾನೇ ತುಂಬಾ ಚೆನ್ನಾಗಿದೆ. It's it's like action oriented. ಇನ್ನೇನ್ ಆಕ್ಷನ್ ತಗೊಂಡಾಗಿದೆ, ನಿಮ್ಮ ಬಳಿ ಮೆಸೇಜ್ ಬರುವಂತದ್ದು ಅಷ್ಟೇ, ಒಂದ್ ಸ್ವಲ್ಪ ವೇಟಿಂಗ್ ಇದೆ ಅಂತ ಕಾಣಿಸ್ತಾ ಇದೆ. ಇದೊಂಥರ ಫೈರ್ ಎನರ್ಜಿ. ತುಂಬಾ ಜನ ಸಿಂಹ ರಾಶಿಯವರು, ಆ, ಮತ್ತೆ ಮೇಷ ರಾಶಿಯವರು, ಧನಸ್ಸು ರಾಶಿಯವರು ಇಲ್ಲಿ ಕಾಯ್ತಾ ಇದ್ದಾರೆ, ವಿಡಿಯೋಸ್ ನ ನೋಡ್ತಾ ಇದ್ದಾರೆ. ನ್ಯೂ ಬಿಗಿನಿಂಗ್ಸ್ ಕೆರಿಯರ್ ಅಲ್ಲಿ, ಬಿಸ್ನೆಸ್ ಅಲ್ಲಿ, ಎಲ್ಲಾದ್ರಲ್ಲೂ. ಇನ್ ಕೇಸ್ ನೀವು ಪ್ಯಾಷನ್ ವೈಸ್ ಏನಾದ್ರೂ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅದ್ರಲ್ಲೂ ಕೂಡ ಬಿಗ್ ಎಸ್, ಬಿಗ್ ಸಕ್ಸಸ್ ಎಲ್ಲದೂ ಬರ್ತಾ ಇದೆ. It's like more over ತುಂಬಾನೇ ಜಾಸ್ತಿ ಜಾಬ್ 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 ಅಂತ ತೋರಿಸ್ತಾ ಇದೆ. ಡೆಫಿನೆಟ್ಲಿ ಗೈಸ್, ಏನೋ ಒಂದು ಪಾಸಿಟಿವ್ ವಿಷಯ ನಡೆಯೋದು ಜಾಬ್ ಅಲ್ಲಿ ಖಂಡಿತವಾಗ್ಲೂ ಇದೆ. In term of like you know It's a very in term of starting new things, okay? It's a very big positive card. ತುಂಬಾ ಪ್ಯೂರ್ ಆಗಿರುವಂತ ಕಾರ್ಡು, ಒಂಥರ ಆಸ್ಪಿಷಿಯಸ್ ಕಾರ್ಡ್ ಅಂತಾನೆ ಹೇಳ್ಬೋದು. ನಿಮ್ಮಲ್ಲಿರುವಂತ ಐಡಿಯಾಗಳನ್ನ ಉಪಯೋಗಿಸೋದ್ರಿಂದ ಲೈಕ್ ಯುನೋ ಟಕ್ ಅಂತ ನಿಮಗೆ ಸಿಗುವಂತದ್ದು, ಅಥವಾ ನಿಮ್ಮ ಸ್ಕಿಲ್ಸ್ಗೆ, ನಿಮ್ಮ ಜಾಣ್ಮೆಗೆ, ಬುದ್ಧಿವಂತಿಕೆಗೆ, ನಿಮ್ಗಿರುವಂತ ಕ್ವಾಲಿಫಿಕೇಶನ್ಗೆ ಕರೆದು ಕೆಲಸ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಆ ತರ ಒಂದು ಆಗುವಂತದ್ದು ಇಲ್ಲಿ ಆ, ಕಾಣಿಸ್ತಾ ಇದೆ. ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡೋದನ್ನ ಮರಿಬೇಡಿ. And also it's a very practical card. ಒಂದು ನಿಮ್ಮ ಬಗ್ಗೆ ನೀವು ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಯಾವ ತರ ಕಾಣಿಸ್ತೀರಾ ಅಂದ್ರೆ ಎಲ್ಲರಿಗೂ ಇವರ ಸೆಂಟರ್ ಆಫ್ ಅಟ್ರಾಕ್ಷನ್ ಆ ತರ ಕಾಣಿಸ್ತೀರಾ. ತುಂಬಾ ಕ್ಯೂಟ್ ಆಗಿ ಕಾಣಿಸುವಂತದ್ದು, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತದ್ದು. ಅಂಡ್ ತುಂಬಾ ಜನ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಳ್ಳೋದು, ಒಂಥರ ಐಸ್ ಕ್ರೀಮ್ ಮೇಲೆ ಇಟ್ಟಿರುವಂತ ಒಂದು ಮೇಲ್ಗಡೆ ಬರುತ್ತಲ್ಲ ಹಣ್ಣು, ಆ ತರ ಚೆರಿ, ಆ ತರ ನೀವು ಕಾಣಿಸ್ತೀರಾ ಅಂತ ಅನ್ಸುತ್ತೆ. ನಿಮ್ಮ ಲೈಫ್ ತುಂಬಾ ಅಡ್ವೆಂಚರಸ್ ಆಗಿ ಇರತ್ತೆ. ಇನ್ನು ಮುಂಬರುವ ದಿನಗಳಲ್ಲಿ ತುಂಬಾನೇ ಜಾಸ್ತಿ ಪಾಸಿಬಿಲಿಟೀಸ್ ಇದೆ. ಏನಾದ್ರೂ ಟ್ರೈ ಮಾಡ್ತೀನಿ ಅಂದ್ರೆ ಡೆಫಿನೆಟ್ಲಿ ಟ್ರೈ ಮಾಡಿ ಅಂತ ರಾಯರ್ ಕಡೆಯಿಂದ ಒಂದು ಬಿಗ್ ಎಸ್ ಅನ್ನೋ ಮೆಸೇಜು ಬರ್ತಾ ಇದೆ. Let go ಮಾಡಿ ಅಂಡ್ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಬೇಡ, ಟೀಮ್ ವರ್ಕ್ ಇರ್ಲಿ, ಜನಗಳ ಜೊತೆ ಚೆನ್ನಾಗಿರಿ. ಯಾವ್ದಾದ್ರು ಫೋಕಸ್ಡ್ ಆಗಿ ಕೆಲಸ ಮಾಡ್ತಿದ್ರೆ ಬ್ರೇಕ್ ತಗೊಳ್ದೆ ಅದ್ರ ಸಲುವಾಗಿ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ ಅಥವಾ ಕೆಲಸನ ಮಾಡಿ. New beginnings, it's a big yes, ಓಕೆನಾ? ಸೊ ಗೈಸ್, ಇದು ಇವತ್ತಿನ ರಾಯರ ಒಂದು ಸಂದೇಶ. ಹೋಪ್ಫುಲಿ ನಿಮಗೆ ಈ ಸಂದೇಶಗಳು ಇಷ್ಟ ಆಯ್ತು. ಎಲ್ಲ ಪಾಸಿಟಿವ್ ಬಂದಿದೆ ಅಂಡ್ ತುಂಬಾ ಒಳ್ಳೊಳ್ಳೆ ಮೆಸೇಜ್ಗಳು ಮೆಸೇಜಸ್ ಬಂದಿದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಅಂಡ್ ಹೋಪ್ಫುಲಿ ನಿಮಗೂ ಕೂಡ ರಾಯರ ಒಂದು ಆಶೀರ್ವಾದ ಸಂದೇಶ ತುಂಬಾನೇ ಇಷ್ಟ ಆಗತ್ತೆ ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ಇನ್ ಕೇಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು ಗೈಸ್. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching triple seven Kannada Tarot Reading. Thank you so much.